ಮೈಸೂರು ಜನರಿಗೆ ದೊಡ್ಡ ಶಾಕ್ ಕೊಟ್ಟಂತಹ ಸುದ್ದಿ ಇದು. ಇಷ್ಟು ದಿನ ಅನ್ನಭಾಗ್ಯ ಸೌಲಭ್ಯ ಪಡೆಯುತ್ತಿದ್ದ ಹಲವರ ಬಿಪಿಎಲ್ ರೇಷನ್ ಕಾರ್ಡ್ಗಳು ಏಕಾಏಕಿ ರದ್ದಾಗಿವೆ. ಯಾಕೆ ಸರ್ಕಾರ ಈ ಕ್ರಮ ತೆಗೆದುಕೊಂಡಿತು? ನಿಜವಾಗಿಯೂ ಬಡವರ ಕಾರ್ಡ್ಗಳನ್ನು ರದ್ದು ಮಾಡುತ್ತಿದೆಯಾ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ. ಇತ್ತೀಚೆಗೆ ಮೈಸೂರು ಜಿಲ್ಲೆಯಲ್ಲಿ ಸುಮಾರು 4000ಕ್ಕೂ ಹೆಚ್ಚು ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ರದ್ದು ಮಾಡಿದೆ. ಈ ನಿರ್ಧಾರದಿಂದ ನಗರ ಮಾತ್ರವಲ್ಲದೆ ಗ್ರಾಮೀಣ ಭಾಗಗಳಲ್ಲೂ ದೊಡ್ಡದಾದ ಗೊಂದಲ ಉಂಟಾಗಿದೆ. ಅನ್ನಭಾಗ್ಯ ಯೋಜನೆ ಮೂಲಕ ಉಚಿತ ಅಕ್ಕಿ, ಕಡಿಮೆ ದರದ ಆಹಾರ, ಸರ್ಕಾರದ ಹಲವು ಸೌಲಭ್ಯಗಳನ್ನು ಪಡೆಯುತ್ತಿದ್ದಂತಹ ಕುಟುಂಬಗಳಿಗೆ ಇದು ಒಂದು ದೊಡ್ಡ ಹೊಡೆತವಾಗಿದೆ. ಸರ್ಕಾರ ಯಾಕೆ ಬಿಪಿಎಲ್ ಕಾರ್ಡು ರದ್ದು ಮಾಡಿದೆ? ಕೇಂದ್ರ ಸರ್ಕಾರದ ಹೊಸ ನಿಯಮಗಳು. ಕೇಂದ್ರ ಸರ್ಕಾರದ ಬಿಪಿಎಲ್ ಕಾರ್ಡಿಗೆ ಹೊಸ ಕಟ್ಟುನಿಟ್ಟಿನ ಮಾನದಂಡಗಳನ್ನು ಜಾರಿ ಮಾಡಿದೆ. ಅದಕ್ಕೆ ಹೊಂದಿಕೆಯಾಗದಂತಹ ಕಾರ್ಡ್ಗಳನ್ನು ಜಿಲ್ಲಾಧಿಕಾರಿ ಮತ್ತು ಆಹಾರ ಇಲಾಖೆ ಪರಿಶೀಲಿಸಿ ರದ್ದು ಮಾಡಿದೆ. 2, ಆದಾಯ ಮೀರಿದ, ಮಿತಿ ಮೀರಿದ ಕುಟುಂಬಗಳು. ಮೈಸೂರು ಜಿಲ್ಲೆಯಲ್ಲಿ ಕೆಲವು ಕುಟುಂಬಗಳ ಆದಾಯ ಹೆಚ್ಚಾಗಿದೆ. ಅವರಿಗೆ ಸ್ಥಿರ ಉದ್ಯೋಗ ಇದೆ, ಆದರೆ ಬಿಪಿಎಲ್ ಕಾರ್ಡ್ ಬಳಸಿ ಸೌಲಭ್ಯವನ್ನು ಪಡೆಯುತ್ತಿದ್ದರು. ಇಂತಹವರು ಬಿಪಿಎಲ್ಗೆ ಅರ್ಹರಲ್ಲ ಎಂದು ಸರ್ಕಾರ ನಿರ್ಧಾರ ಮಾಡಿದೆ. 3, ಸರ್ಕಾರಿ ಉದ್ಯೋಗ ಅಥವಾ ಪಿಂಚಣಿ. ಕುಟುಂಬದಲ್ಲಿ ಯಾರಾದರೂ ಸರ್ಕಾರಿ ನೌಕರ, ನಿವೃತ್ತಿ ಸರ್ಕಾರಿ ನೌಕರ, ಸರ್ಕಾರ ಪಿಂಚಣಿ ಪಡೆಯುವರಿದ್ದರೆ ಬಿಪಿಎಲ್ ನಿಯಮದ ಪ್ರಕಾರ ಅವರಿಗೆ ಅರ್ಹತೆ ಇಲ್ಲ. 4, ನಾಲ್ಕು ಚಕ್ರದ ವಾಹನ. ಮೈಸೂರು ನಗರದಲ್ಲಿ ಕಾರು, ಜೀಪ್, ಎಸ್ಯುವಿ ಹೊಂದಿರುವವರ ಡೇಟಾವನ್ನು ಆರ್ಟಿಒ ಇಲಾಖೆ ಜೊತೆ ಲಿಂಕ್ ಮಾಡಿ ಪರಿಶೀಲನೆ ನಡೆಸಲಾಗಿದೆ. ಇಂತಹವರ ಬಿಪಿಎಲ್ ಕಾರ್ಡನ್ನು ರದ್ದು ಮಾಡಲಾಗಿದೆ. 5, ಆಸ್ತಿ ಮತ್ತು ದುಬಾರಿ ಮನೆ. ನಗರ ಪ್ರದೇಶದಲ್ಲಿ ದುಬಾರಿ ಮನೆ ಅಥವಾ ಹೆಚ್ಚು ಜಮೀನು, ಆಸ್ತಿ ಅಥವಾ ಮನೆಯನ್ನು ಬಾಡಿಗೆಗೆ ಕೊಟ್ಟವರು ಇದ್ದರೆ ಬಿಪಿಎಲ್ಗೆ ಅರ್ಹತೆ ಇಲ್ಲ ಎಂದು ಗುರುತಿಸಲಾಗಿದೆ. 6, ಆದಾಯ ತೆರಿಗೆ. ಇನ್ಕಮ್ ಟ್ಯಾಕ್ಸ್ ಪಾವತಿಸುತ್ತಾ ಬಿಪಿಎಲ್ ಕಾರ್ಡ್ ಬಳಸಿ ಸೌಲಭ್ಯ ಪಡೆಯುತ್ತಿದ್ದವರನ್ನು ಡೇಟಾ ಮೂಲಕ ಪತ್ತೆ ಹಚ್ಚಲಾಗಿದೆ ಹಾಗೂ ಅವರ ಕಾರ್ಡನ್ನು ತಕ್ಷಣವೇ ರದ್ದುಗೊಳಿಸಲಾಗಿದೆ. 7, ಆಧಾರ್ ಕೆವೈಸಿ ಸಮಸ್ಯೆ. ಬಹಳಷ್ಟು ಕಾರ್ಡ್ಗಳಲ್ಲಿ ಆಧಾರ್ ಲಿಂಕ್ ಆಗಿರಲಿಲ್ಲ, ಇ ಕೆವೈಸಿ ಮಾಡಿಸಿರಲಿಲ್ಲ. ಇಂತಹ ಕಾರ್ಡ್ಗಳನ್ನು ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ. ಇದು ಸರಿಪಡಿಸಿದರೆ ಮರಳಿ ಸಿಗಬಹುದು. ಹಾಗಿದ್ದಲ್ಲಿ ಸರ್ಕಾರದ ಉದ್ದೇಶವೇನು? ಸರ್ಕಾರದ ಉದ್ದೇಶ ಒಂದೇ, ನಿಜವಾದ ಬಡವರಿಗೆ ಮಾತ್ರ ಸೌಲಭ್ಯ, ಅಕ್ರಮ ಬಿಪಿಎಲ್ ಕಾರ್ಡ್ಗಳಿಗೆ ಬ್ರೇಕ್ ಹಾಕುವಂತಹದ್ದು, ಸರ್ಕಾರದ ಹಣದ ದುರುಪಯೋಗದ ತಡೆ ಮಾಡುವಂತಹದ್ದು. ಅದಕ್ಕಾಗಿ ಆಧಾರ್, ಬ್ಯಾಂಕ್ ಅಕೌಂಟ್, RTO, revenue records ಎಲ್ಲವನ್ನು ಡಿಜಿಟಲ್ ಆಗಿ ಜೋಡಣೆ ಮಾಡಿ ಪರಿಶೀಲನೆಯನ್ನು ಮಾಡಲಾಗುತ್ತಿದೆ. ನಿಮ್ಮ ಬಿಪಿಎಲ್ ಕಾರ್ಡ್ ರದ್ದಾಗಿದ್ದಲ್ಲಿ ಏನು ಮಾಡಬೇಕು? ಹಂತ 1, ನಿಮ್ಮ ತಾಲೂಕು ಆಹಾರ ಇಲಾಖೆ ಅಥವಾ ಪುರಸಭೆ ಅಥವಾ ಗ್ರಾಮ ಪಂಚಾಯತಿಗೆ ಹೋಗಿ. ಹಂತ 2, ನನ್ನ ಕಾರ್ಡ್ ಯಾಕೆ ರದ್ದಾಯಿತು ಎಂದು ಸ್ಪಷ್ಟವಾದಂತಹ ಕಾರಣವನ್ನು ಕೇಳಿ. ಹಂತ 3, ನೀವು ಅರ್ಹರಾಗಿದ್ದರೆ ಆದಾಯ ಪ್ರಮಾಣ ಪತ್ರ, ಆಸ್ತಿ ವಿವರ, ವಾಹನ ಇಲ್ಲ ಎಂಬ ದಾಖಲೆ ಸಲ್ಲಿಸಿ ಆಕ್ಷೇಪಣೆ ಅರ್ಜಿಯನ್ನು ಹಾಕಿ. ಹಂತ 4, ಪುನರ್ ಪರಿಶೀಲನೆ ನಂತರ ಕಾರ್ಡ್ ಮರಳಿ ಸಿಗುವಂತಹದ ಸಾಧ್ಯತೆ ಇದೆ.
ಮಹತ್ವದ ಎಚ್ಚರಿಕೆ: ನಿಜವಾಗಿಯೂ ಬಡವರಾಗಿದ್ದರೂ ತಾಂತ್ರಿಕ ಕಾರಣಕ್ಕೆ ಕಾರ್ಡ್ ರದ್ದು ಆಗಿರಬಹುದು. ನೀವು ಮೌನವಾಗಿರಬೇಡಿ. ಕಚೇರಿಗೆ ಹೋಗಿ ನಿಮ್ಮ ಹಕ್ಕಿಗಾಗಿ ಅರ್ಜಿಯನ್ನ ಹಾಕಿ. ಮೈಸೂರು ಜನರೇ, ಬಿಪಿಎಲ್ ಕಾರ್ಡ್ ಅನ್ನೋದು ನಿಮ್ಮ ಹಕ್ಕು. ನಿಜವಾಗಿಯೂ ಅರ್ಹರಾಗಿದ್ದರೆ ಅದನ್ನು ಕಳೆದುಕೊಳ್ಳಬೇಡಿ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟೇ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.